ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಬಂಧುಗಳೇ, ನಾನು ಇವತ್ತಿನ ದಿನ ಒಂದು ವಿಶೇಷವಾದಂತಹ ಒಂದು ದೇವರ ಸನ್ನಿಧಾನಕ್ಕೆ ಹೋಗಿದ್ದೆ, ವಿಶೇಷವಾದಂತಹ ದೇವಾಲಯಕ್ಕೆ ಭೇಟಿಯನ್ನು ಕೊಟ್ಟಿದ್ದೆ. ಈ ದೇವಾಲಯ ಇರುವಂತಹದ್ದು ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟ ಮುಳಬಾಗಿಲು ತಾಲೂಕಿನಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿ. ಈ ದೇವಾಲಯ ಇರುವಂತಹದ್ದು ಮುಳಬಾಗಿಲು ತಾಲೂಕಿನ ಕೊಲದೇವಿಯಲ್ಲಿ ಗರುಡ ದೇವಾಲಯ. ಇಂತಹ ಒಂದು ಗರುಡ ದೇವಾಲಯವನ್ನು ನಾವು ವಿಶ್ವದಲ್ಲಿ ಎಲ್ಲಿಯೂ ಕೂಡ ಕಾಣೋದಕ್ಕೆ ಸಾಧ್ಯ ಇಲ್ಲ. ವಿಶೇಷತೆ ಏನಪ್ಪಾ ಅಂದರೆ ಗರುಡನು ಹಾವುಗಳಿಂದ ಅಲಂಕೃತನಾಗಿದ್ದಾನೆ ಈ ಒಂದು ಸನ್ನಿಧಾನದಲ್ಲಿ. ಈ ವಿಶ್ವದ ಏಕೈಕ ಗರುಡ ದೇವಾಲಯದ ಈ ವಿಗ್ರಹವನ್ನ ಸ್ಥಾಪಿಸಿದ್ದು ಯಾರು ಗೊತ್ತಾ? ಪ್ರತಿಷ್ಠಾಪನೆ ಮಾಡಿದ್ದು ಯಾರು ಗೊತ್ತಾ? ರಾಮಾನುಜಾಚಾರ್ಯರು. ಅದು ಹನ್ನೊಂದರಿಂದ ಹನ್ನೆರಡನೇ ಶತಮಾನದ ಕಾಲದಲ್ಲಿ. ಈ ದೇವಾಲಯ ಸುಮಾರು ಸಾವಿರದ ನೂರು ವರ್ಷಗಳಷ್ಟು ಹಳೆಯ ದೇವಾಲಯ ಆಗಿದೆ. ಸ್ನೇಹಿತರೆ, ಈ ದೇವಾಲಯಕ್ಕೆ ಸಾಕಷ್ಟು ಭಕ್ತರು ಬರ್ತಾರೆ. ಬರೋದಷ್ಟೇ ಅಲ್ಲ, ಬಂದಂತಹವರು ತಮ್ಮ ಅನುಭವವನ್ನು ಕೂಡ ಹಂಚ್ಕೊಳ್ತಾರೆ. ಅದು ಏನು ಅಂದರೆ ತಮ್ಮ ಕೆಲಸದಲ್ಲಿ ಯಶಸ್ಸನ್ನು ಸಾಧಿಸಿರುವಂತಹದ್ದು, ಆಗದೇ ಇರುವಂತಹ ಕೆಲಸಗಳು ಕೂಡ ಸಾಧ್ಯ ಆಗಿರುವಂತಹ ಪವಾಡಗಳ ಉದಾಹರಣೆ ನಮಗಿಲ್ಲಿ ಸಾಕಷ್ಟು ಸಿಗುತ್ತೆ. ಆದ್ದರಿಂದಲೇ ಕೊಲದೇವಿಯಲ್ಲಿರ್ತಕ್ಕಂತಹ ಗರುಡ ದೇವ ದೇವಾಲಯ ವಿಶೇಷವಾದಂತಹ ಸ್ಥಾನವನ್ನು ಪಡ್ಕೊಂಡಿದೆ. ಸ್ನೇಹಿತರೆ, ಈ ವಿಶೇಷದಲ್ಲಿ ವಿಶೇಷವಾದಂತಹ, ಅಪರೂಪದಲ್ಲಿ ಅಪರೂಪವಾದಂತಹ ಗರುಡ ದೇವರಿಗೆ ಸಮರ್ಪಿತವಾದಂತಹ ದೇವಾಲಯ ಈ ದೇವಾಲಯ. ವಿಸ್ಮಯಕಾರಿ ಅದ್ಭುತ ಪವಾಡಗಳನ್ನು ಸೃಷ್ಟಿ ಮಾಡುತ್ತಿರುವ ದೇವಾಲಯ ಇರುವಂತಹದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನಿಂದ ಎಂಟರಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಕೊಲದೇವಿಯಲ್ಲಿ. ನಾವಿಲ್ಲಿಗೆ ತಲುಪುವುದು ಹೇಗೆ ಅಂದರೆ ಖಾಸಗಿ ವಾಹನಗಳು, ಹಾಗೆಯೇ ಬಸ್ ಮುಖಾಂತರ ಇಲ್ಲ ಶೇರ್ ಆಟೋ ಮೂಲಕ ನಾವು ಈ ದೇವಾಲಯಕ್ಕೆ ತಲುಪಬಹುದು. ಬಂಧುಗಳೇ, ನಾವು ಈ ಒಂದು ದೇವಾಲಯದ ಇತಿಹಾಸವನ್ನು ನಾವು ತಿಳ್ಕೊಳ್ಳೋದಾದರೆ, ಈ ದೇವಾಲಯದ ಇತಿಹಾಸವನ್ನು ನಾವು ತಿಳ್ಕೋಬೇಕು ಅಂತ ಹೊರಟಾಗ ಆಶ್ಚರ್ಯಕಾರಿಯಾದಂತಹ ಒಂದು ಸಂಗತಿಗಳು ನಮಗೆ ತಿಳಿತಾ ಬರುತ್ತೆ. ಅದು ಏನಪ್ಪಾ ಅಂದರೆ, ರಾಮಾಯಣಕ್ಕೆ ಸಂಬಂಧಪಟ್ಟಂತೆ ರಾಮಾಯಣದಲ್ಲಿ ಸೀತೆಯನ್ನ ಹೊತ್ತುಕೊಂಡು ಹೋದಂತಹ ರಾವಣನನ್ನ ತಡೆಯುತ್ತೆ ಜಟಾಯು. ಆ ಸಂದರ್ಭದಲ್ಲಿ ಜಟಾಯು ಮತ್ತು ರಾವಣನ ಮಧ್ಯೆ ಸಾಕಷ್ಟು ವಾಗ್ವಾದಗಳು ನಡೆಯುತ್ತೆ. ಅದಾದ ನಂತರ ರಾವಣ ಜಟಾಯುವಿನ ಎರಡೂ ರೆಕ್ಕೆಗಳನ್ನು ಕಟ್ ಮಾಡ್ತಾನೆ, ಕತ್ತರಿಸ್ಬಿಡ್ತಾನೆ. ಆ ಸಂದರ್ಭದಲ್ಲಿ ಗರುಡ ಬಿದ್ದಂತಹ ಜಾಗ ಈ ಜಾಗ ಆಗಿರುತ್ತೆ.
ಗರುಡ ಬೀಳುವ ಸಂದರ್ಭದಲ್ಲಿ ರಾಮ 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 ಎಂದು ಮೂರು ಬಾರಿ ಕೂಗ್ತಾನಂತೆ. ಇದೇ ಜಾಗದಲ್ಲಿ ಸಂಸ್ಕಾರ ಮಾಡುವಂತೆ ಹೇಳುತ್ತಾನೆ. ಹಾಗೆಯೇ ಇಲ್ಲಿಗೆ ಬರುವಂತಹ ಭಕ್ತರ ಕಷ್ಟಗಳನ್ನು ನೆರವೇರಿಸುತ್ತ ಇಲ್ಲಿಯೇ ನೆಲೆಸಿದ್ದಾನೆ ಗರುಡ. ಅದಷ್ಟೇ ಅಲ್ಲ ಸ್ನೇಹಿತರೆ, ಅರ್ಜುನನ ಬಾಣದಿಂದ ಕಾಡಿಗೆ ಬೆಂಕಿ ಹತ್ತಿಕೊಂಡು ಆ ಒಂದು ಬೆಂಕಿಯ ಕೆನ್ನಾಲಿಗೆಗೆ ಸಾಕಷ್ಟು ಹಾವುಗಳು ಕೂಡ ಮರಣವನ್ನು ಹಪ್ತವೆ. ಆ ಸಂದರ್ಭದಲ್ಲಿ ಅರ್ಜುನನಿಗೆ ಸರ್ಪದೋಷ ಉಂಟಾಗುತ್ತಂತೆ. ಆ ಸಂದರ್ಭದಲ್ಲಿ ಅರ್ಜುನ ಋಷಿಮುನಿಗಳನ್ನ ಭೇಟಿಯಾಗಿ ಆ ಸರ್ಪದೋಷಕ್ಕೆ ಪರಿಹಾರವನ್ನ ಹುಡುಕ್ತಾನಂತೆ. ಆಗ ಋಷಿಮುನಿಗಳು ಸೂಚಿಸಿದಂತಹ ಜಾಗ ಈ ಜಾಗವೇ. ಇಲ್ಲಿ ಬಂದು ಅರ್ಜುನ ಸರ್ಪ ಸಂಸ್ಕಾರಕ್ಕೆ, ಸರ್ಪ ದೋಷ ಪರಿಹಾರಕ್ಕೆ ಪೂಜೆಯನ್ನ ಮಾಡಿದನು ಎನ್ನುವಂತಹ ಇತಿಹಾಸ ಕೂಡ ಇಲ್ಲಿ ಇದೆ. ಈ ರೀತಿಯಾಗಿ ಈ ಸ್ಥಳವು ರಾಮಾಯಣ ಮತ್ತು ಮಹಾಭಾರತದ ಐತಿಹ್ಯವನ್ನ ಒಳಗೊಂಡಿದೆ. ಅದಾದ ನಂತರ ಹನ್ನೆರಡನೇ ಶತಮಾನದಲ್ಲಿ ಇಲ್ಲಿಗೆ ಬಂದಂತಹ ರಾಮಾನುಜಾಚಾರ್ಯರು ಸ್ಥಳದ ಮಹಿಮೆಯನ್ನ, ಸ್ಥಳದ ಮಹತ್ವವನ್ನ ಅರಿತು ಇಲ್ಲಿಯೇ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದರು ಎನ್ನುವಂತಹ ಇತಿಹಾಸ ಕೂಡ ಇದೆ. ಇನ್ನು ಅರ್ಚಕರ ನುಡಿಗಳಲ್ಲಿ ಕೇಳೋಣ.
ಸ್ನಾನ ಮಾಡಿ ಪರಿಶುಭ್ರರಾಗಿ ದೇವಾನಾಂಚನ ಆತ್ಮಾನಾಂಚನ ಪರಿಶುಭ್ರವಾಗಿದ್ದೀವಿ ತಂದೆ ಅಂತ ಭಗವಂತನಲ್ಲಿ ಇಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಇಲ್ಲಿನ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಪ್ರಪಂಚದಲ್ಲಿ ಎಲ್ಲೂ ಸಹ ಗರುಡ ದೇವರಿಗೆ ಗರ್ಭಗುಡಿಯ ಕ್ಷೇತ್ರ ಕೊಟ್ಟಿಲ್ಲ. ಅಂತಹ ಒಂದು ವಿಶೇಷವಾದಂತಹ ಒಂದು ಪುಣ್ಯಕ್ಷೇತ್ರವಾಗಿದೆ ಇದು. ಇಲ್ಲಿನ ವಿಶೇಷ ಏನಪ್ಪಾ ಅಂದ್ರೆ, ಮಧ್ಯದಲ್ಲಿ ಕಾಣುವಂತಹ ದೇವರು ಗರುಡ ದೇವರು. ಸ್ವಾಮಿ ಬಲಗೈಯಲ್ಲಿ ನಾರಾಯಣನನ್ನ, ಎಡಗೈಯಲ್ಲಿ ಮಹಾಲಕ್ಷ್ಮಿಯನ್ನ ಕೈಯಲ್ಲಿ ಹೊತ್ಕೊಂಡಿದ್ದಾರೆ. ಈ ಒಂದು ಗರುಡ ದೇವರು ತನ್ನ ದೇಹದ ಮೇಲೆ ಎಂಟು ನಾಗರ ಹಾವನ್ನ ಆಭರಣವಾಗಿ ಇಟ್ಕೊಂಡಿದ್ದಾರೆ. ಅಷ್ಟನಾಗಾಭರಣಾಯ, ಅಷ್ಟ ಸರ್ಪ ದೋಷ ನಿವಾರಕ, ವೈನಿತೇಯ, ಪಕ್ಷಿರಾಜ ಅಂತ ಕೂಡ ಕರೀತಾರೆ. ಇಡೀ ಪ್ರಪಂಚದಲ್ಲಿ ಎಲ್ಲೂ ಇಲ್ಲದ ಗರುಡನನ್ನ ಈ ಸ್ಥಾನದಲ್ಲಿ ಯಾಕೆ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂದ್ರೆ, ರಾಮಾಯಣ ನಡೆದಂತಹ ಕಾಲದಲ್ಲಿ ರಾವಣ ಗೊತ್ತು ನಿಮ್ಗೆ, ರಾವಣ ಶಿವ ಭಕ್ತ ಮತ್ತು ವಿಷ್ಣು ಭಕ್ತನಾಗಿರ್ತಾನೆ. ಆತನಿಗೆ ಒಂದು ಛಲ ಇರುತ್ತೆ, ಏನು ನೋಡಿದ್ರೆ ಅದು ನನಗೆ ಬೇಕು, ಒಂದು ವೇಳೆ ಸಾಧನೆ ಆಗ್ಲಿಲ್ಲ ತಪಸ್ಸು ಮಾಡಿ ಪುನಃ ಅದನ್ನು ಗೆಲ್ಲುವಂತಹ ಶಕ್ತಿ ಪಡ್ಕೊಂಡಿರ್ತಾನೆ. ಶಿವನ ಆತ್ಮಲಿಂಗವನ್ನೇ ಬೇಕು ಅಂತ ಕೇಳಿದವನು ಮಹಾನುಭಾವ. ಕೊನೆಗೆ ಸೀತಾದೇವಿ ಅರಣ್ಯದಲ್ಲಿ ವನವಾಸ ಮಾಡ್ತಾ ಇದ್ರೆ ಆ ತಾಯಿಯನ್ನ ಅಪಹರಿಸಿಕೊಂಡು ಲಂಕಾಪಟ್ಟಣಕ್ಕೆ ಹೋಗ್ತಾ ಇರ್ತಾನೆ. ಹೋಗುವಂತಹ ಸಮಯದಲ್ಲಿ ಸೀತಾದೇವಿ ದಿಕ್ಕು ತೋಚದೆ ರಾಮ ರಾಮ ಅಂತ ಕೂಗ್ತಾಳೆ. ಆ ಕೂಗನ್ನ ಕೇಳಿಸಿಕೊಂಡ ಜಟಾಯು ಪಕ್ಷಿ ಆಕಾಶದಲ್ಲಿ ವಿಹಾರ ಮಾಡ್ತಾ ಅಮ್ಮನಿಗೇನೋ ಆಪತ್ತಾಗಿದೆ ಅಂತ ತಾಯಿನ ಕಾಪಾಡ್ಲಿಕ್ಕೆ ಬರ್ತಾನೆ ಜಟಾಯು ಪಕ್ಷಿ. ಆಗ ಕೋಪಿಷ್ಠನಾದ ರಾವಣನು ತನ್ನ ಕತ್ತಿಯಿಂದ ಜಟಾಯು ಪಕ್ಷಿ ಎರಡು ರೆಕ್ಕೆಗಳನ್ನ ಹೊಡೆಯುತ್ತಾನೆ. ಆಗ ಆ ಜಟಾಯು ಪಕ್ಷಿಯು ಆ ಸ್ಥಳದಲ್ಲೇ ಪ್ರಾಣ ಬಿಡಬೇಕೆಂಬ ಸಂಭವ. ಆದ್ರೆ ಇಲ್ಲಿ ಮಾತು ಕೊಟ್ಟಿರ್ತಾನೆ ಲಕ್ಷ್ಮಣನಿಗೆ. ಆ ಮಾತಿಗೋಸ್ಕರ ಸಾವಿರಾರು ಕ್ಷೇತ್ರಗಳು ಹುಡ್ಕೊಂಡು ಬರ್ತಾನೆ ರಾಮ ಲಕ್ಷ್ಮಣನ. ಕೊನೆಗೆ ಈ ಕ್ಷೇತ್ರದಲ್ಲಿ ರಾಮ ಲಕ್ಷ್ಮಣನ ಭೇಟಿಯಾಗಿ ನಡೆದ ವಿಷಯವೆಲ್ಲ ಅವ್ರಿಗೆ ಮುಟ್ಟಿಸಿ, ನನ್ನನ್ನು ಕ್ಷಮಿಸಿಬಿಡಿ ಸ್ವಾಮಿ ಅಂತ ಅವರ ಪಾದದ ಮೇಲೆ ಪ್ರಾಣಾರ್ಪಣೆ ಮಾಡಿಬಿಡ್ತಾರೆ. ಆಗ ಶ್ರೀರಾಮಚಂದ್ರ ಹೇಳ್ತಾನೆ, ಎಷ್ಟೊಂದು ಸತ್ಯವಾದಂತಹ ಪಕ್ಷಿ ನೀನು, ಕೊಟ್ಟ ಮಾತಿಗೋಸ್ಕರ ಇಷ್ಟು ದೂರ ಬಂದು ಹುಡ್ಕೊಂಡ್ ಬಂದಿದೀಯಾ ಅಂತ ಹೇಳಿ ಆ ಒಂದು ಕ್ಷೇತ್ರದನ್ನು ಏನಂತ ಹೇಳಿದಾರೆ ಅಂದ್ರೆ, ರಾವಣ ಕೊಲ್ಲಲ್ಪಟ್ಟಂತಹ ಜಟಾಯು ಪಕ್ಷಿ ಪ್ರಾಣ ಬಿಟ್ಟ ಸ್ಥಳ ಇದು ಕೊಲದೇವಿ ಅಂತ ಈ ಊರೆಸರು. ಆ ಒಂದು ಪಕ್ಷಿ ಬಿದ್ದ ಸ್ಥಳದ ವಿಶೇಷವಾಗಿ ಈ ಒಂದು ಮೂರ್ತಿಯನ್ನ ಪೂಜ್ಯರಾದ ರಾಮಾನುಜಾಚಾರ್ಯರು ಲೋಕ ಕಲ್ಯಾಣಕ್ಕಾಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿಗೆ ಒಂದು ಸಾವಿರದ ನೂರು ವರ್ಷಗಳ ಇತಿಹಾಸ ಇದೆ. ಮುಖ್ಯವಾಗಿ ಮಾನವ ಕುಲದವರು ನಾವು, ಅಂದ್ರೆ ಮನುಷ್ಯರಾಗಿ ನಾವು ಆ ಭಗವಂತನ ಸೇವೆ ಮಾಡೋದ್ರಿಂದ ಸಂಪೂರ್ಣವಾಗಿ ಸರ್ಪದೋಷ ನಿವಾರಣೆ ಮಾಡ್ಕೋಬಹುದು. ಕುಟುಂಬದಲ್ಲಿ ಕಲ್ಯಾಣಕ್ಕಾಗಿ, ಸಂತಾನಕ್ಕಾಗಿ, ಆರೋಗ್ಯಕ್ಕಾಗಿ, ವಿದ್ಯೆ, ಉದ್ಯೋಗ, ಉನ್ನತ ಅಧಿಕಾರಕ್ಕಾಗಿ, ಕುಟುಂಬದಲ್ಲಿ ನೆಮ್ಮದಿ ಶಾಂತಿಗಾಗಿ ಸದಾ ಅಯ್ಯಪ್ಪನ ಆಶೀರ್ವಾದ ಇರುತ್ತೆ. ಇಲ್ಲಿ ಮುಖ್ಯವಾಗಿ ಪ್ರಧಾನ ಅರ್ಚಕರ ಒಂದು ವಾಕ್ಚಾತುರ್ಯ ಏನಪ್ಪಾ ಅಂದ್ರೆ, ಮಾತಿನಲ್ಲಿ ಹೇಳ್ಕೊಡ್ತಾರೆ ಅವರು, ಭಗವಂತನ ಒಂದು ಸೇವೆ ಮಾಡಿ ಸಂಪೂರ್ಣವಾಗಿ ನಿಮ್ಮ ಕುಟುಂಬದಲ್ಲಿ ಸರ್ಪದೋಷ ದೂರ ಆಗುತ್ತೆ. ಮದುವೆ ಆಗ್ಬೇಕು ಅಂದ್ರೆ ಡೇಟ್ ಕೊಡ್ತಾರೆ ಸಾಯಿ, ಆ ಮದುವೆಗೆ ಡೇಟ್ ಕೊಡ್ತಾರೆ, ಆ ಡೇಟ್ಗೆ ಮದುವೆ ಆಗುತ್ತೆ. ಮಕ್ಕಳಿಲ್ಲ, ಮಕ್ಕಳ ಭಾಗ್ಯಕ್ಕೆ ಪೂಜೆ ಮಾಡಿಸ್ತಾರೆ, ಮಕ್ಕಳ ಭಾಗ್ಯ ಭಗವಂತ ಕೊಡ್ತಾ ಇದ್ದಾನೆ. ಕೆಲವೊಂದು ಆರೋಗ್ಯ ಸಮಸ್ಯೆಗಳು, ಕಣ್ಣಲ್ಲಿ ನೀರ್ ಬರೋದು, ಕಿವಿಯಲ್ಲಿ ಪಸ್ ಬರೋದು, ಮೈಗ್ರೇನ್ ತಲೆನೋವು, ಹೃದಯ ಸಂಬಂಧ ಕಾಯಿಲೆಗಳು, ಚರ್ಮ ಕಾಯಿಲೆಗಳು ಸಂಪೂರ್ಣವಾಗಿ ಭಗವಂತ ಇಲ್ಲಿ ನಿವಾರಣೆ ಆಗತ್ತೆ. ನಿಮ್ಮ ಕುಟುಂಬದಲ್ಲಿ ಏನೇ ಸಂಕಲ್ಪ ಇದ್ರೂ ಈ ಲಕ್ಷ್ಮೀ ನಾರಾಯಣ ಸಮೇತ ಗರುಡನಲ್ಲಿ ದೃಢವಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲರಿಗೂ ಶುಭವಾಗ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಲಕ್ಷ್ಮೀ ರಮಣ ಗೋವಿಂದೋ.
ನೋಡ್ತಿರಲ್ಲ ಸ್ನೇಹಿತರೆ, ದೇವಾಲಯದ ಒಂದು ಮಹಿಮೆಯನ್ನ ಅರ್ಚಕರ ಮಾತುಗಳಲ್ಲಿ. ಸ್ನೇಹಿತರೆ, ಇಲ್ಲಿಗೆ ಬರುವಂತಹ ಭಕ್ತಾದಿಗಳು ಸಾಕಷ್ಟು ಒಳಿತನ್ನ ಕಂಡಿದ್ದಾರೆ, ಈಗಲೂ ಕೂಡ ಒಳಿತನ್ನ ಕಾಣ್ತಾ ಇದ್ದಾರೆ. ಆ ಒಂದು ಅನುಭವವನ್ನ ಖಂಡಿತ ನಾವಿಲ್ಲಿ ಬಂದೇನೆ ಪಡ್ಕೋಬೇಕು. ನನ್ನ ಅನುಭವವನ್ನು ಕೂಡ ನಾನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀನಿ. ಅಲ್ಲಿ ನಮಗೆ ಸಿಗುವಂತಹ ವಿಶೇಷವಾದಂತಹ ಒಂದು ಎನರ್ಜಿ ಏನಿರುತ್ತೆ ಅದನ್ನ ಖಂಡಿತ ನಾನು ಫೀಲ್ ಮಾಡಿದೆ. ಆ ಒಂದು ದೇವಾಲಯದಲ್ಲಿದ್ದಂತಹ ಒಂದು ಪಾಸಿಟಿವ್ ಅನ್ನ ನನ್ನ ಅನುಭವಕ್ಕೆ ತಂದುಕೊಂಡೆ. ಆ ಒಂದು ದೇವಾಲಯದ ಮಹತ್ವವನ್ನ ಅರಿತು ನಾನು ವಿಡಿಯೋವನ್ನ ಮಾಡಬೇಕು ಅನ್ನಿಸ್ತು. ಆ ವಿಡಿಯೋವನ್ನ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಸಾಕಷ್ಟು ಜನ ಆ ಒಂದು ದೇವಾಲಯಕ್ಕೆ ಭೇಟಿ ಕೊಡುವಂತಹ ಭಕ್ತಾದಿಗಳು ತಾವು ಅನು ತಮ್ಮ ಅನುಭವಕ್ಕೆ ಬಂದಂತಹ ಒಂದು ಪವಾಡಗಳನ್ನ ಕೂಡ ಸಾಕಷ್ಟು ಜನ ಹಂಚಿಕೊಂಡ್ರು. ಸಾಕಷ್ಟು ಜನರು ಈ ದೇವಾಲಯಕ್ಕೆ ಭೇಟಿಯನ್ನ ಕೊಟ್ಟು ಒಳಿತನ್ನ ಕಂಡಿದ್ದಾರೆ, ಒಳಿತನ್ನ ಕಾಣ್ತಾ ಇದ್ದಾರೆ. ಇಲ್ಲಿ ಗರುಡ ಸ್ವಾಮಿಯು ಭಕ್ತರ ಒಂದು ಬೇಡಿಕೆಗಳನ್ನ ಪೂರೈಸ್ತಾ ಇಲ್ಲಿ ನೆಲೆಸಿರುವಂತಹದ್ದು ಖಂಡಿತವಾಗಿಯೂ ಒಂದು ಅದ್ಭುತದಲ್ಲಿನೇ ಅದ್ಭುತ. ನಾವಿಲ್ಲಿ ನೋಡ್ತಾ ಇರೋದು ಗರುಡ ಸ್ವಾಮಿಯ ಒಂದು ಮೂರ್ತಿಯನ್ನ. ಆ ಈ ಒಂದು ಒರಿಜಿನಲ್ ಮೂರ್ತಿನೇ ನಾವು ವಿಗ್ರಹದಲ್ಲಿ ಒಂದು ಪೂಜೆಯನ್ನ ಮಾಡುವಂತಹದ್ದು. ನಾವಿಲ್ಲಿ ನೋಡ್ತಾ ಇರೋದು ಗರುಡ ಸ್ವಾಮಿಯು ಹಾವುಗಳಿಂದ ಅಲಂಕಾರಗೊಂಡಿದ್ದಾನೆ. ಅದಷ್ಟೇ ಅಲ್ಲ ಸ್ನೇಹಿತರೆ, ನಾವು ದೇವಾಲಯದ ಒಳಗಡೆ ಆಂಜನೇಯ ಸ್ವಾಮಿಯನ್ನು ಕೂಡ ನಾನು ವಿಶೇಷವಾಗಿ ದರ್ಶನವನ್ನ ಮಾಡಿಕೊಳ್ಳಬಹುದು. ಇಲ್ಲಿ ಆಂಜನೇಯನ ಹಲ್ಲುಗಳು ನಮಗೆ ವಿಶೇಷವಾಗಿ ಕಾಣುತ್ತವೆ ಇಲ್ಲಿ. ಅಷ್ಟೇ ಅಲ್ಲ, ಉತ್ತರಮುಖಿ ಆಂಜನೇಯ ಸ್ವಾಮಿಯ ಒಂದು ದರ್ಶನವನ್ನ ನಾವಿಲ್ಲಿ ಪಡ್ಕೋಬಹುದು. ಸ್ನೇಹಿತರೆ, ಪುಟ್ಟ ಗ್ರಾಮದಲ್ಲಿರುವ ಈ ಅದ್ಭುತ ದೇವಾಲಯ ಭಗವಾನ್ ವಿಷ್ಣುವಿನ ವಾಹನವಾಗಿರುವ ಗರುಡ ಸ್ವಾಮಿಯ ದೇವಾಲಯ ಆಗಿದೆ. ಒಂದು ಕೈಯಲ್ಲಿ ನಾರಾಯಣ, ಇನ್ನೊಂದು ಕೈಯಲ್ಲಿ ತಾಯಿ ಲಕ್ಷ್ಮಿಯನ್ನ ನಾವಿಲ್ಲಿ ವಿಶೇಷವಾಗಿ ಕಾಣಬಹುದು. ತಾಯಿ ಬರುವಂತಹ ಭಕ್ತರನ್ನ ದಿಟ್ಟಿಸಿ ನೋಡುವಂತಹ ದೃಶ್ಯ ರೋಮಾಂಚನಕಾರಿಯಾಗಿ ಇರುತ್ತೆ. ಇಲ್ಲಿನ ಗರುಡ ದೇವನ ದರ್ಶನ ಮಾಡಿದ್ರೆ ಬರುವಂತಹ ಭಕ್ತರಿಗೆ ಅದೃಷ್ಟ ಪ್ರಾಪ್ತಿಯಾಗುತ್ತದಂತೆ. ಅಂತಹ ಅನುಭವ ಕೂಡ ಸಾಕಷ್ಟು ಜನಗಳು ಹಂಚಿಕೊಳ್ತಾರೆ. ಈ ಸ್ಥಳಕ್ಕೆ ಹೆಸರು ಕೊಲದೇವಿ ಅಂದ್ರೆ ರಾವಣನಿಂದ ಗರುಡ ಕೊಲ್ಲಲ್ಪಟ್ಟಿತು ಎನ್ನುವಂತಹದ್ದು. ಈ ದೇವಾಲಯ ದರ್ಶನದಿಂದ ಎಂಟು ರೀತಿಯ ಸರ್ಪದೋಷ ನಿವಾರಣೆಯಾಗುತ್ತದೆ ಎನ್ನುವಂತಹದ್ದು ಅರ್ಚಕರ ಮಾತು. ಇನ್ನು ಪ್ರತಿ ವರ್ಷ ಕೊನೆಯ ಶ್ರಾವಣ ಶನಿವಾರದಂದು ಇಲ್ಲಿ ಬ್ರಹ್ಮ ರಥೋತ್ಸವ ಕೂಡ ನಡೆಯುತ್ತೆ. ಸಾಧ್ಯ ಆದ್ರೆ ತಾವು ಕೂಡ ಈ ಒಂದು ಅದ್ಭುತವಾದ ದೇವಾಲಯಕ್ಕೆ ಭೇಟಿಯನ್ನ ಕೊಡಿ, ಹಾಗೆ ದೇವರ ಅನುಗ್ರಹವನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.